ನಿಗದಿಯಾಗಿರೋ ವೀಸಾ ಶುಲ್ಕ ಕೊಟ್ಟು ಅರ್ಜಿ ಸಲ್ಲಿಸಿ ಅನುಮತಿಯೊಂದಿಗೆ ಅಮೆರಿಕಕ್ಕೆ ಬರುವ ಜನರಿಂದ ದೇಶಕ್ಕೆ ಎಷ್ಟು ಉಪಯೋಗ ಆಗುತ್ತೆ, ಆರ್ಥಿಕತೆಗೆ ಹೇಗೆ ಬಲ ಸಿಗುತ್ತೆ ಅನ್ನೋದರ ಬಗ್ಗೆ ಅಮೆರಿಕದ ಹಣಕಾಸು ಸಚಿವಾಲಯ ವಿಶ್ಲೇಷಣೆ ನಡೆಸಿದೆ. ಜನಸಾಮಾನ್ಯರಿಗಿಂತಲೂ ಜಗತ್ತಿನ ಸಿರಿವಂತರನ್ನ ಸೆಳೆಯೋದ್ರಿಂದ ದೇಶಕ್ಕೆ ಸಿಕ್ಕಾಬಟ್ಟೆ ಲಾಭ ಆಗುತ್ತೆ ಅನ್ನೋ ಯೋಚನೆಯೂ ಕಾಣಿಸ್ತಿದೆ. ವೀಸಾ, ಗ್ರೀನ್ ಕಾರ್ಡ್ ಸವಲತ್ತಿನ ಜೊತೆಗೆ ಆ ವಿದೇಶಿ ವಲಸಿಗರ ದೊಡ್ಡ ಮೊತ್ತದ ಹೂಡಿಕೆಯನ್ನು ಪಡೆದು ಸಾಲ ತೀರಿಸೋ ಪ್ಲಾನ್ ಅನ್ನು ಟ್ರಂಪ್ ಆಡಳಿತ ಹಾಕಿಕೊಂಡಿದೆ. ಅದರ ಭಾಗವಾಗಿಯೇ ಟ್ರಂಪ್ ಕಾರ್ಡ್ ಅಥವಾ ಗೋಲ್ಡ್ ಕಾರ್ಡ್ ಹೊರತರಲಾಗ್ತಿದೆ. ಈಗಲೇ ಸಾವಿರಾರು ಜನರು ಟ್ರಂಪ್ ಕಾರ್ಡ್ಗೆ ನೋಂದಾಯಿಸಿಕೊಂಡಿದ್ದಾರೆ. ಒಂದು ಕಾರ್ಡ್ಗೆ ನಲವತ್ತ ಎರಡು ಕೋಟಿ ರೂಪಾಯಿ. ಬಂಗಾರದಿಂದಲೇ ಸಿದ್ಧವಾಗುತ್ತೆ ಕಾರ್ಡ್. ಅಮೆರಿಕದಲ್ಲಿ ಅಧಿಕೃತವಾಗಿ ವಾಸ್ತವ್ಯ ಹೂಡೋದು ಹಲವರ ಕನಸು. ಅದಕ್ಕಾಗಿ ಗ್ರೀನ್ ಕಾರ್ಡ್ ಪಡೆಯೋಕೆ ವರ್ಷಾನುಗಟ್ಟಲೆ ಅಮೆರಿಕದಲ್ಲೇ ಕೆಲಸ ಮಾಡುತ್ತಾ ಅಥವಾ ಹೂಡಿಕೆ, ಉದ್ಯಮ ಮಾಡಿಕೊಂಡು ಕಾಯುತ್ತಾರೆ. ಆದರೆ ಈಗ ಅಮೆರಿಕ ಪ್ರವೇಶಕ್ಕೆ ಒಂದು ಹೊಸ ಶಾರ್ಟ್ಕಟ್ ದಾರಿ ತೆಗೆದುಕೊಳ್ಳುವ ಸೂಚನೆ ಸಿಕ್ಕಿದೆ. ಅದರ ಹೆಸರೇ ಟ್ರಂಪ್ ಕಾರ್ಡ್. ಏನಿದು ಟ್ರಂಪ್ ಕಾರ್ಡ್? ಇದಕ್ಕೆಷ್ಟು ಖರ್ಚು? ಇದರಿಂದ ಭಾರತೀಯರಿಗೆ ಲಾಭ ಇದೆಯಾ? ಎಲ್ಲವನ್ನು ವಿವರವಾಗಿ ತಿಳಿಯೋಣ ಬನ್ನಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಹೊಸ ವೀಸಾ ಕಾರ್ಯಕ್ರಮವನ್ನ ಈ ಹಿಂದೆಯೇ ಪ್ರಸ್ತಾಪಿಸಿದ್ದಾರೆ. ಅದೇ ಈ ಟ್ರಂಪ್ ಕಾರ್ಡ್ ಅಥವಾ ಗೋಲ್ಡ್ ಕಾರ್ಡ್. ಈ ಕಾರ್ಡನ್ನ ಪಡಿಬೇಕಂದ್ರೆ ಅಮೆರಿಕ ಸರ್ಕಾರದ ಯೋಜನೆಗಳಿಗೆ ಸಂಬಂಧಿಸಿದಂತೆ ಐದು ಮಿಲಿಯನ್ ಡಾಲರ್ ಅಂದರೆ ಸುಮಾರು ನಲವತ್ತ ಎರಡು ಕೋಟಿ ರೂಪಾಯಿ ಬಂಡವಾಳ ಹೂಡಬೇಕು. ಈ ಮೂಲಕ ಟ್ರಂಪ್ ಕಾರ್ಡ್ ಪಡೆಯುವ ವ್ಯಕ್ತಿಗೆ ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ವಾಸಿಸುವ ಹಕ್ಕು ಸಿಗುತ್ತೆ. ಅಮೆರಿಕದ ವಾಣಿಜ್ಯ ಇಲಾಖೆಯ ಕಾರ್ಯದರ್ಶಿ ಹೂವರ್ಡ್ ಲುಟ್ನಿಕ್ ಪ್ರಕಾರ ಈ ಕಾರ್ಡನ್ನ ಸಂಪೂರ್ಣ ಚಿನ್ನದಿಂದ ಮಾಡಲಾಗಿರುತ್ತದೆ. ಹಾಗೆ ಇದು ನೋಡೋಕೆ ಬಹಳ ಸುಂದರವಾಗಿರುತ್ತದೆ. ಕಾರ್ಡ್ ಮೇಲೆ ಟ್ರಂಪ್ ಚಿತ್ರ ಇರೋದು ಹಾಗೂ ಚಿನ್ನದ ಬಣ್ಣದಲ್ಲಿ ಪಳಪಳ ಹೊಳೆಯುತ್ತೆ. ಸ್ವತಃ ಟ್ರಂಪ್ ಗೋಲ್ಡ್ ಕಾರ್ಡ್ ಅನ್ನ ಪತ್ರಕರ್ತರ ಮುಂದೆ ಕಳೆದ ತಿಂಗಳು ಪ್ರದರ್ಶಿಸಿದ್ದರು. ಅಮೆರಿಕದಲ್ಲಿ ಭಾರೀ ಮೊತ್ತದ ಬಂಡವಾಳ ಹೂಡುವವರಿಗೆ ಇಂಥ ಸುಂದರವಾದ ಕಾರ್ಡ್ ಕೊಡೋಕೆ ಸಿದ್ಧತೆ ನಡೆಸಲಾಗಿದೆ. ಟ್ರಂಪ್ ಕಾರ್ಡ್ಗಾಗಿ ಅಧಿಕೃತ ವೆಬ್ಸೈಟ್. ಯಾವುದಕ್ಕಾಗಿ ಈ ಹೊಸ ವೀಸಾ? ಟ್ರಂಪ್ ಆಡಳಿತವು ಹೇಳುವಂತೆ ಈ ಗೋಲ್ಡ್ ಕಾರ್ಡ್ನ ಪ್ರಮುಖ ಉದ್ದೇಶ ಜಗತ್ತಿನಾದ್ಯಂತ ಇರುವ ಪ್ರತಿಭೆಗಳ ಆಕರ್ಷಣೆ, ಅಮೆರಿಕದಲ್ಲಿ ಹೂಡಿಕೆ ಹೆಚ್ಚಿಸುವುದು, ಶ್ರೀಮಂತರಿಗೆ ಅಮೆರಿಕದಲ್ಲಿ ಉಳಿಯೋಕೆ ಅತ್ಯುತ್ತಮ ರೀತಿಯ ಅವಕಾಶ ಸೃಷ್ಟಿಸೋದು, ಹಾಗೆ ದೇಶದ ಮೇಲಿರುವ ಕೋಟ್ಯಾಂತರ ಡಾಲರ್ಗಳ ಸಾಲ ತೀರಿಸುವುದು. ಅದಕ್ಕಾಗಿಯೇ ಇಷ್ಟು ದುಬಾರಿ ಮೊತ್ತದ ಕಾರ್ಡನ್ನು ತರಲಾಗುತ್ತಿದೆ. ಒಂದು, ಅಮೆರಿಕದ ಮೇಲಿರುವ ಮೂವತ್ತಾರು ಟ್ರಿಲಿಯನ್ ಡಾಲರ್ಗಳಷ್ಟು ದೊಡ್ಡ ಮೊತ್ತದ ಸಾಲವನ್ನು ಕಡಿಮೆ ಮಾಡಿಕೊಳ್ಳುವುದು. ಈ ಯೋಜನೆಯಿಂದ ಬರುವ ಹಣವನ್ನು ಸಾಲ ತೀರಿಸಲು ಬಳಸಿಕೊಳ್ಳುವ ಆಲೋಚನೆಯನ್ನ ಟ್ರಂಪ್ ಸರ್ಕಾರವು ಹೊರಹಾಕಿದೆ.
ಎರಡನೇದಾಗಿ, ವಿಶ್ವದ ಅತ್ಯುತ್ತಮ ಉದ್ಯಮಿಗಳು, ಇಂಜಿನಿಯರ್ಗಳು ಹಾಗೂ ವಿಜ್ಞಾನಿಗಳನ್ನು ಅಮೆರಿಕಕ್ಕೆ ಆಕರ್ಷಿಸುವುದು. ಈಗಾಗಲೇ ಜಾಗತಿಕ ಟೆಕ್ ಕಂಪನಿಯೊಂದರ ಸಿಇಒ ಈ ಯೋಜನೆ ಜಾರಿಗೆ ಬಂದರೆ ನೂರಕ್ಕೂ ಹೆಚ್ಚು ಟ್ರಂಪ್ ಕಾರ್ಡ್ಗಳನ್ನು ಖರೀದಿಸಲು ಸಿದ್ಧ ಎಂದು ಭರವಸೆ ಕೊಟ್ಟಿದ್ದಾರೆ. ಈ ಕಾರ್ಡ್ ಬಳಸಿಕೊಂಡು ಕಂಪನಿಗಳು ಜಗತ್ತಿನ ಬೇರೆ ಬೇರೆ ಭಾಗದಿಂದ ಟ್ಯಾಲೆಂಟ್ಗಳನ್ನು ಕೆಲಸಗಳಿಗೆ ಕರೆಸಿಕೊಳ್ಳೋಕೆ ಅವಕಾಶ ಸಿಗುತ್ತದೆ. ಈ ಯೋಜನೆ ಇನ್ನು ಜಾರಿಗೆ ಬಂದಿಲ್ಲ. ಆದರೆ ಇದರ ಬಗ್ಗೆ ಆಸಕ್ತಿ ಹೇಗಿದೆ ಅನ್ನೋದನ್ನು ತಿಳಿದುಕೊಳ್ಳೋಕೆ ಈಗಾಗಲೇ ಟ್ರಂಪ್ ಕಾರ್ಡ್ ಡಾಟ್ ಗೌರ್ಮೆಂಟ್ ಎಂಬ ಅಧಿಕೃತ ವೆಬ್ಸೈಟ್ ಅನ್ನ ಪ್ರಾರಂಭಿಸಲಾಗಿದೆ. ಆಶ್ಚರ್ಯಕರ ಸಂಗತಿ ಎಂದರೆ, ಈಗಾಗಲೇ ಸುಮಾರು ಎಪ್ಪತ್ತು ಸಾವಿರ ಜನರು ಈ ಕಾರ್ಡ್ಗಾಗಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡಿದ್ದಾರೆ. ಅಮೆರಿಕದಲ್ಲಿ ಈಗಾಗಲೇ ಹೂಡಿಕೆಯನ್ನು ಆಧರಿಸಿದ ಇ ಬಿ ಫೈವ್ ವೀಸಾ ಕಾರ್ಯಕ್ರಮವಿದೆ. ಇದರಲ್ಲಿ ಸುಮಾರು ಒಂದು ಪಾಯಿಂಟ್ ಎಂಟು ಮಿಲಿಯನ್ ಡಾಲರ್ ಹೂಡಿಕೆ ಮಾಡಿ ಅಮೆರಿಕದಲ್ಲಿ ವಾಸ್ತವ್ಯ ಹೂಡೋಕೆ ಅವಕಾಶ ಪಡೆಯಬಹುದು. ಆದರೆ ಟ್ರಂಪ್ ಕಾರ್ಡ್ ಈ ಇ ಬಿ ಫೈವ್ ವೀಸಾಗೆ ಪರ್ಯಾಯ ಸ್ಥಾನವನ್ನು ತುಂಬಲಿದೆ ಎಂದು ಹೇಳಲಾಗುತ್ತಿದ್ದು, ವರದಿಗಳ ಪ್ರಕಾರ ಕಳೆದ ವರ್ಷ ಸುಮಾರು ಹದಿನಾಲ್ಕು ಸಾವಿರ ಇ ಬಿ ಫೈವ್ ವೀಸಾಗಳನ್ನು ವಿತರಿಸಲಾಗಿದೆ. ಇತ್ತೀಚೆಗೆ ಶ್ರೀಮಂತರ ಮಕ್ಕಳು ಕೂಡ ಈ ವೀಸಾದ ಬದಲು ಇ ಬಿ ಫೈವ್ ವೀಸಾದ ಮೂಲಕ ಅಮೆರಿಕಕ್ಕೆ ಬಂದು ಅಲ್ಲಿನ ಯೂನಿವರ್ಸಿಟಿಗಳಿಗೆ ಅಡ್ಮಿಷನ್ ಪಡೆಯುವ ಪ್ರಯತ್ನ ಮಾಡ್ತಿದ್ದಾರೆ. ಟ್ರಂಪ್ ಆಡಳಿತದ ಪ್ರಕಾರ ಇ ಬಿ ಫೈವ್ ವೀಸಾದ ಬದಲು ಎರಡು ಲಕ್ಷ ಗೋಲ್ಡ್ ಕಾರ್ಡ್ ವೀಸಾಗಳನ್ನು ವಿತರಿಸಿದರೆ ಅಮೆರಿಕಕ್ಕೆ ಒಂದು ಟ್ರಿಲಿಯನ್ ಡಾಲರ್ ಆದಾಯ ಬರುವ ಸಾಧ್ಯತೆ ಇರುತ್ತೆ. ಟ್ರಂಪ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು ಹೇಗೆ? ಈಗಾಗಲೇ ಬಿಡುಗಡೆಯಾಗಿರುವ Trump card dot G O V ವೆಬ್ಸೈಟ್ಗೆ ಭೇಟಿ ಕೊಡಬೇಕು. ಅಲ್ಲಿ ನಿಮ್ಮ ಸ್ವ ವಿವರಗಳನ್ನು ಭರ್ತಿ ಮಾಡಬೇಕಾಗುತ್ತದೆ. ಹೆಸರು, ದೇಶ ಇತ್ಯಾದಿ ಮಾಹಿತಿಗಳನ್ನು ತುಂಬಬೇಕು. ಈ ಕಾರ್ಡ್ ತಮಗಾಗಿ ಬೇಕಾ, ಕುಟುಂಬದವರಿಗೆ ಬೇಕಾ ಅಥವಾ ಉದ್ಯಮಕ್ಕಾಗಿ ಅಪ್ಲೈ ಮಾಡ್ತಿದ್ದೀರಾ ಅನ್ನೋದನ್ನ ಆಯ್ಕೆ ಮಾಡಿಕೊಳ್ಳಬೇಕು. ಅನಂತರ ನೀವು ಟ್ರಂಪ್ ಕಾರ್ಡ್ಗಾಗಿ ಕಾಯುವವರ ಪಟ್ಟಿಗೆ ಸೇರುತ್ತೀರಿ. ಆದರೆ ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ, ಈ ಟ್ರಂಪ್ ಕಾರ್ಡ್ ಅನ್ನೋದು ಇನ್ನು ಅಧಿಕೃತವಾಗಿ ಕಾನೂನು ಆಗಿಲ್ಲ. ಸದ್ಯಕ್ಕೆ ಇದನ್ನು ಕೇವಲ ಪ್ರಸ್ತಾಪ ಮಾತ್ರವೇ ಆಗಿದೆ. ಹಾಗೆ ಈ ಕಾರ್ಡ್ ನಿಮಗೆ ಅಮೆರಿಕದಲ್ಲಿ ವಾಸಿಸುವ ಹಕ್ಕು ನೀಡುತ್ತದೆ ಹೊರತು ತಕ್ಷಣಕ್ಕೆ ಪೌರತ್ವದ ಸವಲತ್ತುಗಳನ್ನು ಕೊಡುವುದಿಲ್ಲ. ಆದರೆ ಇದು ಪೌರತ್ವದ ಹಾದಿಯನ್ನು ಸುಲಭಗೊಳಿಸಬಹುದು ಅಂತ ಟ್ರಂಪ್ ಹೇಳಿದ್ದಾರೆ. ಆದರೆ ಈ ಕಾರ್ಡ್ ಪಡೆದವರಿಗೆ ತೆರಿಗೆ ವ್ಯವಸ್ಥೆ ಹೇಗಿರುತ್ತದೆ, ಯಾವ ದೇಶಗಳ ಪ್ರಜೆಗಳಿಗೆ ನಿರ್ಬಂಧವಿರುತ್ತದೆ ಅನ್ನೋ ಹಲವು ನಿಯಮಗಳು ಇನ್ನೂ ಅಂತಿಮವಾಗಿಲ್ಲ. ಒಟ್ಟಿನಲ್ಲಿ ಟ್ರಂಪ್ ಕಾರ್ಡ್ ಅನ್ನೋ ಈ ಯೋಜನೆ ಜಗತ್ತಿನ ಶ್ರೀಮಂತರಿಗೆ ಅಮೆರಿಕದ ಬಾಗಿಲನ್ನ ಸುಲಭವಾಗಿ ತೆರೆಯುವ ಒಂದು ಪ್ರಯತ್ನ. ಇದು ಅಮೆರಿಕದ ಆರ್ಥಿಕತೆಗೆ ಬೂಸ್ಟ್ ಕೊಡುತ್ತದೆಯೋ ಅಥವಾ ಕೇವಲ ಶ್ರೀಮಂತರಿಗಾಗಿ ಒಂದು ವಿಶೇಷ ಸೌಲಭ್ಯ ಮಾತ್ರ ಉಳಿಯುತ್ತದೆಯೇ ಅನ್ನೋದನ್ನ ಕಾದು ನೋಡಬೇಕಿದೆ.